ಕುಂಭಮೇಳದಲ್ಲಿ ನಡೆದಿದ್ದು ಒಂದಲ್ಲ ಎರಡು ಕಾಲ್ತುಳಿತ ಪ್ರಕರಣಗಳು ಅಂತ ಕೊನೆಗೂ ಒಪ್ಪಿಕೊಂಡ ಯುಪಿ ಸಿಎಂ Adityanath. 30 ಅಲ್ಲ 37 ಮಂದಿ ಕಾಲ್ತುಳಿತ ಪ್ರಕರಣದಲ್ಲಿ ಮೃತಪಟ್ಟವರು ಎಂದ ಯುಪಿ ಮುಖ್ಯಮಂತ್ರಿ. ಆದರೆ ಇದು ನಿಜಾನ? ಕೇವಲ 37 ಮಂದಿ ಮಾತ್ರ ಅವತ್ತು ಅಲ್ಲಿ ಬಲಿಯಾಗಿದ್ದ. Maha Kumbh ಮೇಳ ಕಾಲ್ತುಳಿತದಲ್ಲಿ ಸಾವಿಗೀಡಾದವರ ಸಂಖ್ಯೆ 30 ಅಲ್ಲ 37 ಅಂತ ಉತ್ತರ ಪ್ರದೇಶದ ಮುಖ್ಯಮಂತ್ರಿ Adityanath ಹೇಳಿದ್ದಾರೆ. ಮೌನಿ ಅಮಾವಾಸ್ಯೆಯಂದು ಎರಡು ಕಾಲ್ತುಳಿತ ಘಟನೆಗಳು ಸಂಭವಿಸಿರೋದನ್ನು ಅವರು ಒಪ್ಪಿಕೊಂಡಿದ್ದಾರೆ. ಕಾಲ್ತುಳಿತದಲ್ಲಿ ಸಂಭವಿಸಿದ ಸಾವುಗಳ ನಿಜವಾದ ಸಂಖ್ಯೆಯನ್ನು ಮುಚ್ಚಾಕಿದ ಆರೋಪ Adityanath ಮೇಲಿತ್ತು. ಜನವರಿ 29ರಂದು ಪ್ರಯಾಗ್ರಾಜ್ನ ಸಂಗಮ್ ಬಳಿ 30 ಜನ ಸಾವನ್ನಪ್ಪಿದ್ದಾರೆ. ಅದೇ ದಿನ ಮತ್ತೊಂದು ಕಡೆ ಉಂಟಾದ ಕಾಲ್ತುಳಿತದಲ್ಲಿ 7 ಮಂದಿ ಸಾವನ್ನಪ್ಪಿದ್ದಾರೆ ಅಂತ Adityanath ಒಪ್ಪಿಕೊಂಡಿದ್ದಾರೆ. ಉತ್ತರ ಪ್ರದೇಶದ ವಿಧಾನಸಭೆಯಲ್ಲಿ ಅವರಿದನ್ನ ಹೇಳಿದ್ದಾರೆ. ಫೆಬ್ರವರಿ 19ರಂದು ಬಜೆಟ್ ಅಧಿವೇಶನದ ಸಮಯದಲ್ಲಿ ವಿರೋಧ ಪಕ್ಷದ ನಾಯಕರು ಕುಂಭಮೇಳ ಕಾಲ್ತುಳಿತದಿಂದ ಉಂಟಾದ ಸಾವುಗಳನ್ನು ಮುಚ್ಚಾಕಿರೋ ಬಗ್ಗೆ ಚರ್ಚೆಗೆ ಒತ್ತಾಯಿಸಿದ್ರು. ಈಗ ಯುಪಿ ವಿಧಾನಸಭೆಯಲ್ಲಿ Adityanath ಉತ್ತರ ಬಂದಿದೆ. ಜನಸಮೂಹದ ಹೆಚ್ಚಿದ ಒತ್ತಡವೇ ಮೌನಿ ಅಮಾವಾಸ್ಯೆಯ ವಿಶೇಷ ಸ್ನಾನದ ದಿನ ಕಾಲ್ತುಳಿತಕ್ಕೆ ಕಾರಣ ಅಂತ ಅವರು ಹೇಳಿದ್ದಾರೆ. ಕಾಲ್ತುಳಿತದಲ್ಲಿ ಸಾವಿರಾರು ಜನ ಸತ್ರು ಅಂತ ಹೇಳೋರು 1954ರ ಕುಂಭಮೇಳವನ್ನ ನೋಡಬೇಕು, ಅಲ್ಲಿ 800 ಜನ ಸತ್ತಿದ್ರು ಅಂತ Adityanath ಹೇಳಿದ್ದಾರೆ. ಘಟನೆಗೆ ಒಂದು ದಿನ ಮೊದಲು ಅಂದಿನ ಪ್ರಧಾನಿ ಜವಾಹರ್ಲಾಲ್ ನೆಹರು ಮತ್ತು ಅಂದಿನ ರಾಷ್ಟ್ರಪತಿ ರಾಜೇಂದ್ರ ಪ್ರಸಾದ್ ಮೇಳದಲ್ಲಿ ಹಾಜರಿದ್ರೂ ಕಾಲ್ತುಳಿತ ಸಂಭವಿಸಿದೆ ಅಂತ ಹೇಳಿದ್ರು. ಸಂಗಮ್ ಬಳಿ ಬ್ಯಾರಿಕೇಡ್ಗಳು ಕುಸಿದ ನಂತರ ಉಂಟಾದ ಕಾಲ್ತುಳಿತದಲ್ಲಿ 30 ಜನ ಸಾವನ್ನಪ್ಪಿದ್ದಾರೆ ಅಂತ Adityanath ವಿಧಾನಸಭೆಗೆ ಮಾಹಿತಿ ನೀಡಿದ್ದಾರೆ.
जो लोग इस बात की चर्चा करते हैं कि हजारों लोग 29 के भगदड़ में भगदड़ का शिकार हुए, उनको 1954 के कुंभ को भी देखना चाहिए। 1954 800 से अधिक श्रद्धालुओं की मौत हुई थी और यह दुर्भाग्यपूर्ण घटना तब हुई थी जब तत्कालीन प्रधानमंत्री और तत्कालीन महामहिम राष्ट्रपति एक दिन पहले इस Maha Kumbh में भागीदार बने। 1976, 1974 और 1986 के कुंभ के आयोजन में सैकड़ों लोगों की मौत हुई।
ಮೃತಪಟ್ಟ 30 ಜನರಲ್ಲಿ 29 ಮಂದಿಯನ್ನ ಗುರುತಿಸಲಾಗಿದೆ. ಬಲಿಪಶುಗಳಲ್ಲಿ ಒಬ್ಬರನ್ನ ಗುರುತಿಸಲಾಗಿಲ್ಲ. ದೇಹದ ಡಿಎನ್ಎ ಸಂರಕ್ಷಿಸಲಾಗಿದೆ ಮತ್ತು ಅಂತಿಮ ವಿಧಿಗಳನ್ನ ಸರ್ಕಾರ ನಡೆಸಿದೆ ಅಂತ Adityanath ಹೇಳಿದ್ದಾರೆ. ಘಟನೆಯಲ್ಲಿ 36 ಜನರು ಗಾಯಗೊಂಡಿದ್ದಾರೆ. ಈ ಪೈಕಿ 35 ಮಂದಿಯನ್ನ ಬಿಡುಗಡೆ ಮಾಡಿ ಮನೆ ಕಳಿಸಲಾಗಿದೆ. ಒಬ್ಬರು ಇನ್ನೂ ಚಿಕಿತ್ಸೆ ಪಡೆದಿದ್ದಾರೆ ಅಂತ ಮಾಹಿತಿ ಕೊಟ್ಟಿದ್ದಾರೆ. ಪ್ರಯಾಗ್ರಾಜ್ನ ಇತರ ಸ್ಥಳಗಳಲ್ಲೂ 30ರಿಂದ 35 ಜನ ಗಾಯಗೊಂಡಿದ್ದಾರೆ ಅಂತ Adityanath ಹೇಳಿದ್ದಾರೆ. ಪ್ರಯಾಗ್ರಾಜ್ನ ಇತರ ಸ್ಥಳಗಳಲ್ಲೂ ಜನದಟ್ಟಣೆ ಆಗಿತ್ತು. ಆಸ್ಪತ್ರೆಗೆ ಕರೆದೊಯ್ಯುವಾಗ 7 ಮಂದಿ ಸಾವನ್ನಪ್ಪಿದ್ದಾರೆ ಅಂತ ಅವರು ಹೇಳಿದ್ದಾರೆ. ಮೌನಿ ಅಮಾವಾಸ್ಯೆಯಂದು ಕನಿಷ್ಠ 2 ಕಾಲ್ತುಳಿತಗಳು ಸಂಭವಿಸಿದ್ದನ್ನ ಅವರು ಕೊನೆಗೂ ಒಪ್ಪಿಕೊಂಡಿದ್ದಾರೆ.
ಶವಗಳನ್ನ ಮರಣೋತ್ತರ ಪರೀಕ್ಷೆ ನಡೆಸದೆ ಮನೆಗೆ ಕಳಿಸಲಾಗಿದೆ ಅನ್ನೋ ಪಶ್ಚಿಮ ಬಂಗಾಳ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಸೇರಿದಂತೆ ಕೆಲ ವಿರೋಧ ಪಕ್ಷದ ನಾಯಕರ ಟೀಕೆಗೂ ಅವರು ಪ್ರತಿಕ್ರಿಯಿಸಿದ್ದಾರೆ. ಶವಗಳನ್ನ ಮರಣೋತ್ತರ ಪರೀಕ್ಷೆ ನಡೆಸದೇ ಇರೋದು ಸಂಬಂಧಿಕರ ಸಮ್ಮತಿಯೊಂದಿಗೆ ಅಂತ ಸ್ಪಷ್ಟನೆ ಕೊಟ್ಟಿದ್ದಾರೆ. ಜನರಿಗೆ ಅವರದ್ದೇ ಆದ ಸಂಪ್ರದಾಯಗಳು ಮತ್ತು ನಂಬಿಕೆಗಳಿವೆ, ಅವರು ಮರಣೋತ್ತರ ಪರೀಕ್ಷೆ ಮಾಡಬೇಡಿ ಅಂತ ಕೇಳ್ಕೊಂಡ್ರು ಅಂತ Adityanath ಹೇಳಿದ್ದಾರೆ.
29 की रात्रि में दुर्भाग्यपूर्ण घटना घटित होती है। 1:10 से लेकर 1:30 बजे के बीच में घटना घटित होती है, जब संगम नोच के पास अचानक अत्यधिक प्रेशर होने के बाद बैरिकेड्स टूटती हैं और बहुत सारे श्रद्धालु उस एरिया में आते हैं जहां पे एक प्रकार का होल्डिंग एरिया जो था वहां घुस जाते हैं। वहां पहले से बैठे हुए श्रद्धालुओं के ऊपर वे अचानक गिरते हैं और उसके बाद पर दुर्भाग्यपूर्ण घटना फिर वहां घटना घटित होती है, जिसमें 66 श्रद्धालु उसकी चपेट में आए थे, जिन्हें तत्काल हॉस्पिटल पहुंचाया गया, जिसमें से 30 श्रद्धालुओं की मौत हुई। 36 श्रद्धालु, जिनमें 36 श्रद्धालु वहां पे स्थानीय मेडिकल कॉलेज में भर्ती किए गए। 30 में से 29 की पहचान हुई। उनके परिवारजनों ने बाकायदा, क्योंकि कोई इस आयोजन के साथ जुड़ता है तो एक परंपरा होती है, लोगों की अपनी आस्था होती है, वो लोग ये मानते हैं, वो कहते हैं साहब पोस्टमार्टम मत करिए, घटना घटित हो गई है, हमारे साथ केवल एक हम पंचनामा बनाना चाहते हैं। उनकी रजामंदी की, और ये जो भी कार्य हुआ है ये मजिस्ट्रेट के सामने, पुलिस के सामने, प्रशासन के सामने, परिवारजनों के सामने उनकी बॉडी को वे लोग लेके जाए।
ಬಲಿಪಶುಗಳ ಸಂಬಂಧಿಕರು, ಮ್ಯಾಜಿಸ್ಟ್ರೇಟ್, ಪೊಲೀಸರು ಮತ್ತು ಆಡಳಿತದ ಸಮ್ಮುಖದಲ್ಲಿ ಔಪಚಾರಿಕ ಪಂಚನಾಮೆ ಕ್ರಮಗಳನ್ನು ಕೈಗೊಳ್ಳಲಾಯಿತು ಅಂತ ಹೇಳಿದ್ದಾರೆ. ಇನ್ನು ವಿವಿಐಪಿ ಸಂಸ್ಕೃತಿ ಬಗೆಗಿನ ಆರೋಪಗಳಿಗೆ ಪ್ರತಿಕ್ರಿಯಿಸಿದ ಅವರು, ಕುಂಭದಲ್ಲಿ ವಿಐಪಿ ಸಂಸ್ಕೃತಿ ಇದ್ದಿದ್ರೆ 38 ದಿನಗಳಲ್ಲಿ 56 ಕೋಟಿ ಜನ ತ್ರಿವೇಣಿಯಲ್ಲಿ ಪವಿತ್ರ ಸ್ನಾನ ಮಾಡ್ತಾರಾ ಅಂತ ಪ್ರಶ್ನಿಸಿದ್ದಾರೆ. Maha Kumbh ಮೇಳದಲ್ಲಿ ಒಂದಲ್ಲ ಎರಡು ಕಾಲ್ತುಳಿತ ಪ್ರಕರಣಗಳು ನಡೆದಿದ್ವು ಅನ್ನೋದನ್ನ ಮುಖ್ಯಮಂತ್ರಿ ಕೊನೆಗೂ ಒಪ್ಕೊಂಡಿದ್ದಾರೆ. ಆದರೆ ಅವರದ್ದೇ ಸರ್ಕಾರ, ಪಕ್ಷ ಹಾಗೂ ಮಡಿಲ ಮೀಡಿಯಾಗಳು ಹೇಳುವಂತೆ ಕೋಟಿ ಕೋಟಿ ಜನ ಸೇರಿದ್ದಲ್ಲಿ ಕಾಲ್ತುಳಿತ ಆದಾಗ ಮೃತಪಟ್ಟವರು ಕೇವಲ 30 ಮಂದಿ ಅನ್ನೋದನ್ನ ನಂಬೋಕೆ ಯಾರೂ ಸಿದ್ಧರಿಲ್ಲ. ಕೊರೋನಾ ಕಾಲದಲ್ಲೂ ಬೀದಿ ಬೀದಿಗಳಲ್ಲಿ ಜನ ಆಕ್ಸಿಜನ್ ಸಿಗದೆ ಸಾಯ್ತಿರುವಾಗ್ಲೂ ಇದೇ Adityanath ಸರ್ಕಾರ ಮತ್ತು ಕೇಂದ್ರದ ಮೋದಿ ಸರ್ಕಾರ ಸತ್ತವರೆಷ್ಟು ಅನ್ನೋ ಬಗ್ಗೆ ಸತ್ಯ ಹೇಳಿರ್ಲಿಲ್ಲ. ಆಗ್ಲೂ ಕೆಲವೇ ಕೆಲವು ಜಾಗೃತ ಮಾಧ್ಯಮಗಳು ಪ್ರಕಟಿಸಿದ ತನಿಖಾ ವರದಿಗಳು ಹಾಗೂ ಫೋಟೋಗಳನ್ನ ನೋಡಿದ ಮೇಲೇನೆ ಪರಿಸ್ಥಿತಿಯ ಭೀಕರತೆ ಬಯಲಾಗಿತ್ತು. ಈಗಲೂ ಸಂಗಮ್ ಬಳಿ ನಡೆದ ಕಾಲ್ತುಳಿತ ಅವಘಡದಲ್ಲಿ ನಿಜವಾಗಿ ಬಲಿಯಾದವರು ಎಷ್ಟು ಅನ್ನೋದು ಬಯಲಾಗೋಕೆ ಸ್ವಲ್ಪ ಸಮಯ ಬೇಕಾಗತ್ತೆ. ಅವತ್ತು ಅಲ್ಲಿಂದ ನಾಪತ್ತೆಯಾದವರು ಎಷ್ಟು ಮಂದಿ, ಆ ಪೈಕಿ ಎಷ್ಟು ಶವ ಪತ್ತೆಯಾಗಿದೆ, ಪತ್ತೆನೇ ಆಗದವರು ಎಷ್ಟು ಅನ್ನೋದೆಲ್ಲ ಸೂಕ್ತ ತನಿಖೆಯಿಂದ ಮಾತ್ರ ಹೊರಬರುತ್ತೆ. ಉತ್ತರ ಪ್ರದೇಶದ ಪೊಲೀಸರು ಹೇಗೂ ಆ ತನಿಖೆಯನ್ನ ಮಾಡೋದಿಲ್ಲ, ಮಾಡಿದ್ರೂ ಅದರ ವಿವರ ಹೊರಬರೋದಿಲ್ಲ. ಕೊನೆಗೆ ಯಾವುದಾದ್ರೂ ಸ್ವತಂತ್ರ ಪತ್ರಕರ್ತರು ಇಡೀ ವಿಷಯವನ್ನ ಜಾಲಾಡಿದ್ರೆ ಮಾತ್ರ ನಿಜ ಹೊರಗೆ ಬರುತ್ತೆ.
40-50 ಕೋಟಿ ಜನರಿದ್ರು ಅಂತ ಸರ್ಕಾರವೇ ಹೇಳ್ತಿರುವಲ್ಲಿ ಕಾಲ್ತುಳಿತ ಆದಾಗ ನಿಜವಾಗಿ ಸತ್ತವರೆಷ್ಟು ಅನ್ನೋದು ಆಗ್ಲೇ ಗೊತ್ತಾಗತ್ತೆ. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.